ಹಾಗಂತ ನಿಮ್ಮ ಮೊಬೈಲ್ ಕಿತ್ಕೊಳ್ಳೋಕೆ ಯಾವನವನು? ನಿಮ್ಮ ಮೊಬೈಲ ಕಿತ್ಕೋತಾನೆ ಅವನು? ಯಾವ ಸಂಘ ಅದು? ಯಾವ ಫೈನಾನ್ಸ್?
ಇದು ಗ್ರಾಮೀಣ ಕೊಟ್ರಿ ಸರ್ ಅದು.
ಗ್ರಾಮೀಣ ಕೂಟ.
ಗ್ರಾಮೀಣ ಕೋಟ ನೋಡ್ರಿ ಸರ್.
ಹಾಂ ಹಾಂ, ಯಾವ ಊರು ಬರುತ್ತಮ್ಮ ಇದು?
ಇದು ಬೈಲಹೊಂಗಲ ಸರ್, ತಾಲೂಕು.
ಬೈಲಹೊಂಗಲ.
ಹಂಗೆಲ್ಲ ಮಾಡಬೇಡ್ರಿ ಅಂತಾರೆ ಸರ್ ಅವ್ರು.
ಅವ್ನಿಗೆ ಏನು ಅಧಿಕಾರ ನಿಮ್ಮ ಫೋನ್ ಕಿತ್ಕೊಳ್ಳೋಕೆ? ಏನು ಅಧಿಕಾರ ಇದೆ ಅವನಿಗೆ?
ವಿಡಿಯೋ ಮಾಡಕ್ ಹೋಗ್ಬೇಡ್ರಿ, ಇದನ್ನ ಮಾಡಕ್ ಹೋಗ್ಬೇಡ್ರಿ, ವಿಡಿಯೋ ಮಾಡ್ರಿ ಸರಿ ಆಗಂಗಿಲ್ಲ, ನಿಮ್ಗೆ ಕಟ್ಟೋದು ಕಟ್ಟಬೇಕಾ ನೀವು.
ಆಯ್ತು ಕಟ್ತೀನಿ, ನಿಮ್ಮ ಮನೆ ಹತ್ರ ಬಂದು ಯಾಕೆ ಬಂದಿದೆ ಅಂತ ಕೇಳಿ ಅವನಿಗೆ.
ಮನೆ ಅಂತ ಬಂದ್ರೆ RBIನಿಂದ ಬಂದಾರಂತ್ರಿ ಸರ್ ಅವ್ರು, ಹೆಡ್ ಆಫೀಸ್ನಿಂದ ಬಂದಾರಂತ್ರಿ.
ಎಲ್ಲಿಂದ?
ಹೆಡ್ ಆಫೀಸ್ನಿಂದ ಬಂದೇವು ಅಂತಾರೆ ಸರ್ ಅವ್ರು.
ಎಲ್ಲಿಂದನಾದ್ರೂ ಬರಲಿ, ಮನೆ ಹತ್ರ ಯಾಕೆ ಬಂದ್ರು ಅವನು?
ಹ್ಞೂ ಓಕೆ ಸರ್, ಎಡಿಟ್ ಮಾಡಿರಿ ಮತ್ತೆ ಅಮೌಂಟ್ ಕಟ್ಟಾಕ ಹೇಳ್ರಿ ಅಂತ.
ಅವ್ರಿಗೆ ಹೇಳಿ, RBI rules ಅವರು ಮನೆ ಮನೆ ಹತ್ರ ಹೋಗಿ ಅಂತ ಹೇಳಿದ್ಯಂತ, ವಾರ ವಾರಕ್ಕೆ ಹೋಗಿ ಕಲೆಕ್ಷನ್ ಮಾಡ್ಕೊಬಾ ಅಂತ ಹೇಳಿದ್ಯಂತ, RBI rules ನಿಮ್ಮ ಮೊಬೈಲ್ ಕಿತ್ಕೊ ಅಂತ ಹೇಳಿದ್ಯಂತ.
ಹ್ಞೂ ರೀ sir. ಹ್ಞೂ ಹ್ಞೂ.
Hello hello, ಹೇಳಿ.
Hello hello ಹಲೋ, ಗಿರೀಶ್ ಮಟ್ಟಣ್ಣವ್ರೇನು ರೀ?
ಇಲ್ಲ, news ಅವರು ಹೇಳಿಮ್ಮ.
ಅಲ್ಲ ರೀ.
ಹ್ಞೂ
ಹಲೋ,
ಹೇಳಿಮ್ಮ, news ಚಾನಲ್ ಅವರು.
ನೀವು ಚಂದ ಅದೇ ಸರ್ ಫೋನ್ ಮಾಡಿದ್ದೀವಿ ರೀ ನಾವು, ಬೈಲಹೊಂಗಲ ತಾಲೂಕು ರೀ.
ಹಾಂ ಹೇಳಿಮ್ಮ.
ಹ್ಞೂ ಅದೇ ರೀ, ಇದು ಮೈಕ್ರೋ ಫೈನಾನ್ಸ್ ಪ್ರಾಬ್ಲಮ್ ಅಲ್ಲ ರೀ, ಅದ್ರ ಸಂಬಂಧ ಕೇಳಾಕತ್ತಿದ್ದೆ.
ಏನು ಪ್ರಾಬ್ಲಮ್ ಅಮ್ಮ?
ಅವ ರೀ ಒಂದು ಸಂಘನ್ಯಾಗ ತಕೊಂಡೇರ ಒಂದು ಸ್ವಲ್ಪ ಕಟ್ಟಾಕ ಅಮೌಂಟ್ ಇಲ್ಲ, ಅದು ಆತು ಇದು ಆತು ಅಂತಂದ್ರೆ ದಿನಾ ಮನಿಗೆ ಬರೋದು, ಟಾರ್ಚರ್ ಕೊಡೋದು ಮಾಡ್ತಾರಲ್ಲ ರೀ ಸರ.
ಚಾರ್ಜ್ ಮನೆಗೆ ಬಂದು ಚಾರ್ಜರ್ ಕೊಡಲ್ಲ ಅಂತ ಯಾರೋ ಹೇಳ್ತಾ ಇದಾರಲ್ಲಮ್ಮ ಕೆಲವರು.
ಇಲ್ಲ ಸರ್, ಬರ್ತಾ ಇದ್ದಾರೆ ಅವ್ರು, ಹೋಗ್ತಾ ಇದ್ದಾರೆ, ಬರೋಂಗಿಲ್ಲ ಅನ್ನೋಂಗಿಲ್ಲ. ದೊಡ್ಡ ಸರ್ಗಳು ಕರ್ಸಾಕತ್ತಾರೆ, ದೊಡ್ಡ ಅಲ್ಲಿ ಮೇಲ್ಗಡೆ ಇರ್ತಾರಲ್ಲ ರೀ, ಅವ್ರಿಗೆ ಕರ್ಸಾಕತ್ತಾರೆ ರೀ ಸರ್ಗೆ ರೀ.
ಹ್ಞೂ
ಸ್ಟಾಫ್ಗಳು ಬರೋದು ಕಡ್ಮೆ ಮಾಡ್ಯಾರ ರೀ, ಅವ್ರು ಬರಾಕತ್ತಾರೆ.
ಹ್ಞೂ
ನಾವು ಏನಾರ ಕೈಯಾಗ ಮೊಬೈಲ್ ಹಿಡ್ಯಾನ ಮೊಬೈಲ್ ಕಸ್ಕೊಳಕತ್ತಾರೆ ನಮ್ಮ ಮೊಬೈಲ್.
ಯಾಕೆ?
ಅವ್ರ ಮೊಬೈಲ್ದಾಗ ನೀವು ವಿಡಿಯೋ ಮಾಡ್ತೀರಂತೆ, ವಿಡಿಯೋ ಮಾಡೋಂಗಿಲ್ಲ ಅಂತೇಳಿ ನಮ್ಮೂ ಮೊಬೈಲ್ ಕಸ್ಕೊತಾರೆ ಕೈಯಾಗಿನ.
ನಿಮ್ಮ ಮೊಬೈಲ್ ಮುಟ್ಟಕ್ಕೆ ಅವ್ರಿಗೇನಿದೆ ರೈಟ್ಸು?
ಇವತ್ತು ಮುಂಜಾನೆ ಜಸ್ಟ್ ಹಂಗಾಯ್ತು ಸರ್.
ಅವರು ಮಾಡ್ಕೊಳ್ಳಿ ತಗೊಳ್ಳಿ, ಅವರು ವಿಡಿಯೋ ಮಾಡ್ಕೊಳ್ಳಿ ತಗೊಳ್ಳಿ, ಅವ್ನಿಗೆ ಹೇಳಿ ನೀವು ಮಾಡ್ಕೊಳ್ಳಿ ಅಂತ.
ನಮ್ಮವನ್ನ ಕೈಯಾನು ತೊಗೊಂತಾರೆ ಸರ್ ಅವ್ರು.
ಹ್ಞೂ
ನಮ್ಮ ಕಡೆನೂ ಮೊಬೈಲ್ ಕಸ್ಕೊಂಡ್ರಿ ಅವ್ರು ಬೆಳಿಗ್ಗೆ.
ಹ್ಞೂ
ನಮ್ಮ ಕಡೆದ್ದು ಮೊಬೈಲನ್ನು ಕಸ್ಕೊಂಡಾರೆ ಸರ್ ಇವತ್ತು ಬೆಳಿಗ್ಗೆ ರೀ.
ತೊಗೊಂಡೋದ್ರಾ?
ಹಲೋ
ಅಲ್ಲ, ಮೊಬೈಲ್ ಇಸ್ಕೊಂಡು ಎತ್ಕೊಂಡು ಹೋಗ್ಬಿಟ್ರಾ?
ಸರ,
ಮೊಬೈಲ್ ತೊಗೊಂಡೋದ್ರ ಅವರು?
ಮೊಬೈಲ್ ತೊಗೊಂಡು ಹೋಗ್ಲಿಲ್ಲ ರೀ ಸರ, ವಿಡಿಯೋ ಕಾಲ್ ಮಾಡ್ತೇವೆ ಅಂತೇಳಿ ಹೋಗೋ ಮುಂದೆ ಕೊಟ್ಟು ಹೋದ್ರಿ ಕೈಯಾಗ. ನಾವು ತಾವು ಹೋಗೋ ಮಟ್ಟ ಇಟ್ಕೊಂಡ್ರಿ ತಮ್ಮ ಕಡೆ ರೀ, ಹೋಗೋ ಮುಂದೆ ಕೊಟ್ಟು ಹೋದ್ರಿ ವಾಪಸ್.
ಯಾಕೆ ಅಷ್ಟು ಹೆದರಿಕೆನಾ, ಭಯ ಅಂತ ಅವ್ರಿಗೆ?
ಅದೇ ಸರ್, ಕಟ್ಟಬೇಕಾ ನೀವು ಎಷ್ಟಂದ್ರೆ ಸೋಮವಾರ ವಾರದ ಕಲೆಕ್ಷನ್ ರೀ ಅದು, ಗ್ರಾಮೀಣ ಕೊಟ್ಟು ಅಂತ ಹೇಳಿ.
ಹಾಂ
4 ವಾರ ಐತ್ರಿ ಸರ್, ನಾವು ಅಮೌಂಟ್ ಇರ್ಲ ಅಂತ ಧರ್ಮಸ್ಥಳ ಕಟ್ಟಿಲ್ಲ, ಯಾವ ಸಂಘ ಕಟ್ಟಿಲ್ಲ ರೀ. 4 ಸಂಘ ಅದಾವ ನಮ್ಮವು.
ಹ್ಞೂ.
ಕಟ್ಟಿದಾಗ ನಾ ಬೇರೆ ಬೇರೆ ಸರ್ಗಳು ಕಳ್ಸಾಕತ್ತಾರ, ಸ್ಟಾಫ್ಗಳು ಬರಾಕತ್ತಿಲ್ಲ ರೀ, ಕಡಿಮೆ ರೀ. ಫೋನ್ ಹೆಚ್ಚಿನ ಟಾರ್ಚರ್ ಕೊಡ್ತಾರೆ ರೀ, ಕಟ್ಟಬೇಕಾ ನೀವು ಇವತ್ತು, ನಿಮ್ಮ ಡ್ಯೂ ಬಿದ್ದಾವು, ನೋಟಿಸ್ ಬರ್ತಾವು
ಹ್ಞೂ ಹ್ಞೂ.
ಅಂತ ಇದಾರೆ ಇಲ್ಲಿ.
ಆಯಿತು, ಈಗ ಸಾಲ ತಗೊಂಡಿದ್ದೀರಾ, ಸಾಲ ಕಟ್ಟಿ. ಅವ್ರು ಟೈಮ್ ತಗೊಳ್ಳಿ, ಟೈಮ್ ಕೇಳಿ.
ಹ್ಞೂ ರೀ ಸರ್.
ಹಾಗಂತ ನಿಮ್ಮ ಮೊಬೈಲ್ ಕಿತ್ಕೊಳ್ಳೋಕೆ ಯಾವನವನು?
ಟೈಮ್ ಕೊಡಾಕ ತಯಾರಿಲ್ಲ ಸರ್ ಅವ್ರು.
ನಿಮ್ಮ ಮೊಬೈಲ ಕಿತ್ಕೋತಾನೆ ಅವನು? ಯಾವ ಸಂಘ ಅದು?
ಅವ್ರ ಇದು ಗ್ರಾಮೀಣ ಕೊಟ್ರಿ ಸರ್ ಅದು, ಮೈಕ್ರೋ ಫೈನಾನ್ಸ್.
ಯಾವ ಫೈನಾನ್ಸು? ಗ್ರಾಮೀಣ ಕೂಟ. ಹಾಂ ಹಾಂ ಹಾಂ.
ಹ್ಞೂ, ಗ್ರಾಮೀಣ ಕೊಟ್ಟು ನೋಡಿರಿ ಸರ್.
ಯಾವ ಊರು ಬರುತ್ತಮ್ಮ ಇದು?
ಇದು ಬೈಲಹೊಂಗಲ ಸರ್, ತಾಲೂಕು.
ಬೈಲಹೊಂಗಲ.
ಹ್ಞೂ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಜನ್ನತ್ವಿ ತೋರ್ಗಲ್ ಅಂತ ಹೇಳಿ ಸರ್.
ಓಕೆ ಅಮ್ಮ, ಎಷ್ಟು ಲಕ್ಷ ತೊಗೊಂಡಿದ್ದೀರಿ?
ಗ್ರಾಮೀಣ ಕೋಟ್ನಾಗ 1 ಲಕ್ಷ ರೂಪಾಯಿ ಐತ್ರಿ ಸರ್ ಅದು.
ಹ್ಞೂ.
ಅದು ಅಮೌಂಟ್ ಐತ್ರಿ.
1 ಲಕ್ಷ ತೊಗೊಂಡು
ಧರ್ಮಸ್ಥಳದಿಂದ ವಾರ 1,000 ರೂಪಾಯಿ ಕಟ್ತೀವಿ ಸರ್ ನಾವು.
ವಾರಕ್ಕೆ ಒಂದೊಂದು ಸಾವಿರ ಕಟ್ಟೋದಾ?
ಹಾಂ, 3 ವರ್ಷದ ಮಾಡ್ಯಾರ ಸರ್ ಅವರು.
ಹಾಂ
3 ವರ್ಷದ ಮಾಡ್ಯಾರ ರೀ.
ಹಾಂ. ಎಷ್ಟು ಬಡ್ಡಿ ಎಷ್ಟಂತೆ? ಎಷ್ಟು ರೂಪಾಯಿ ಅಂತ ಬಡ್ಡಿ?
ಬಡ್ಡಿ ಅಂತಾರೆ ಸರ್ ಅವ್ರು, 1% ಬೀಳ್ತೈತೆ ನಮ್ಮ ಬಡ್ಡಿ ಅಂತಾರೆ ಸರ್ ಅವ್ರು. ನಮಗೆ ಈಗ ಕೇಳಿದ್ರಿ ಈಗ.
1%.
ಹ್ಞೂ ರೀ, 1% ಅಂತಾರೆ ರೀ.
ಹ್ಞೂ. ಅವ್ರ ನಂಬರ್ ಇದೆಯಾ?
ಅವ್ರ ನಂಬರ್ ಅದೇ ಇದೆ ಸರ್, ಅದು ಎಷ್ಟು ಕೊಡ್ತೀರಿ ತಡಿ ಸರ್ ಒಂದು ಮ್ಯಾನೇಜರ್ ನಂಬರ್.
ಕೊಡಿ. ಹಾಂ, ನಿಮ್ಮ ಹೆಸರು ಹೇಳಿಮ್ಮ.
ಜನ್ನತ್ವಿ ಐದು ಜಮೀನು ತೋರ್ಗಲ್ ನೋಡಿರಿ ಸರ್.
ಅಲ್ಲ, ನಿಮ್ಮ ಹೆಸರು
ನಮ್ಮ ಹೆಸರು ಜನ್ನತ್ವಿ ತೋರ್ಗಲ್ ಅಂತ ಹೇಳಿ ಸರ್.
ಏನು?
ಜನ್ನತ್ವಿ ತೋರ್ಗಲ್ ರೀ.
ಜನತ್ರಿ?
ಹ್ಞೂ ರೀ ಸರ್.
ಜನತ್ರಿನಾ? ಹಾಂ, ಆಯಿತು.
ಹ್ಞೂ ಹ್ಞೂ. ಅವ್ರ ನಂಬರ್ ಐತೆ ಸರ್.
ಬೈಲಹೊಂಗಲನಾ?
ಹಾಂ, ಬೈಲಹೊಂಗಲ ಸರ್.
ಹ್ಞೂ. ಯಾವ ಫೈನಾನ್ಸ್ ಇದು? ಗ್ರಾಮೀಣ ಕೋಟ?
What sir?
ಗ್ರಾಮೀಣ ಕೋಟನಾ?
ಹಾಂ, ಗ್ರಾಮೀಣ ಕೋಟೆ ಸರ್.
ಓಕೆ. ನಿಮಗೆ ಲೋನ್ ಕೊಡಬೇಕಾದ್ರೆ ಏನಂತ ಹೇಳ್ಬಿಟ್ಟು ಕೊಟ್ಟರು? ನೀವೇನು ಕೊಟ್ರಿ ದಾಖಲೆಗಳು?
ಏನಿಲ್ಲ ರೀ ಸರ, ನಿಮ್ದು ದಾಖಲಾತಿ ಇದೆ sir, Aadhaar card, voting card, PAN card ರೀ.
ಏನು ಕೊಟ್ರಿ ನೀವು? PAN card. PAN card ಯಾಕೆ ಕೊಟ್ರಿ?
ಹ್ಞೂ ಸರ್. ಒಂದು ಸರ ಪ್ಯಾನ್ ಕಾರ್ಡ್ ತೊಗೊಂಡಾರ sir, Aadhaar card, voting card ರೀ.
ಹ್ಞೂ.
ಫೋಟೋ ತೊಗೊಂಡಿದ್ದಾರೆ ರೀ, ನಮ್ಮ ಸಿಗ್ನೇಚರ್ ತೊಗೊಂಡಾರ ರೀ.
ನಿಮ್ಮನೆ ಮುಂದೆ ನಿಲ್ಲಿಸ್ಬಿಟ್ಟೆ ಫೋಟೋ ತೊಗೊಂಡ್ರಾ?
ನಮ್ಮ ಮನೆ ಮುಂದೆ ನಿಂದ್ರಿಸಿಲ್ಲ ರೀ ಸರ್, ಇಲ್ಲೇ ಕೂತ ಗುರುತಿನ ಸದಸ್ಯರು ಇರ್ತೇವೆ ಸರ್.
ಹ್ಞೂ
ಇವಾಗ ಸಣ್ಣವಾಗಿ ಕಾಪಿ ತೊಗೊಂಡಿರ್ತಾರೆ ಸರ್ ಅವರು.
ಹ್ಞೂ ಹ್ಞೂ.
ಹಾಫ್ ಕಾಪಿ ತೊಗೊಂಡಿರ್ತಾರೆ ಸರ್.
ನಿಮ್ಮ ನಂಬರ್, ಅವ್ರ ನಂಬರ್ ಕೊಡಿ. ಇನ್ನೊಂದ್ಸಲ ಬಂದರೆ ನನಗೊಂದು ಫೋನ್ ಮಾಡಿಬಿಟ್ಟು ಕೊಡಿ.
ಆಯ್ತು
ಯಾಕೆ ಫೋನ್ ಕಿತ್ಕೋತೆ ಅಂತ ಜಗಳ ಆಡ್ಬೇಕು ತಾನೆ ನೀವು?
ಸರ. ಜಗಳ ಮಾಡ್ರಿ, ಇವತ್ತು ಜಸ್ಟ್ ಬಂದಾರ ಸರ್ ಅವ್ರು, ಇವತ್ತು ಬೆಳಿಗ್ಗೆ ರೀ.
ಹಾಂ. ಅಲ್ಲಪ್ಪ, ನಿಮ್ಮ ಫೋನ್ ಯಾಕೆ ಕಿತ್ಕೋತಾನೆ ಅವನು?
ಹಂಗೆಲ್ಲ ಮಾಡಬೇಡ್ರಿ ಅಂತಾರೆ ಸರ್ ಅವ್ರು. ವಿಡಿಯೋ ಮಾಡ್ತೀರಿ ನೀವು ಅಂತ.
ಅವ್ನಿಗೇನು ಅಧಿಕಾರ? ನಿಮ್ಮ ಫೋನ್ ಕಿತ್ಕೊಳ್ಳೋಕೆ ಏನು ಅಧಿಕಾರ ಇದೆ ಅವನಿಗೆ?
ವಿಡಿಯೋ ಮಾಡಕ್ಕೆ ಹೋಗ್ಬೇಡ್ರಿ, ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಮಾಡ್ರೆ ಸರಿ ಆಗಂಗಿಲ್ಲ, ನಿಮ್ಗೆ ಕಟ್ಟೋದು ಕಟ್ಟಬೇಕಾ ನೀವು.
ಆಯಿತು, ಕಟ್ತೀನಿ. ನಿಮ್ಮ ಮನೆ ಹತ್ರ ಬಂದು ಯಾಕೆ ಬಂದಿದೆ ಅಂತ ಕೇಳಿ ಅವನಿಗೆ.
ಮನೆ ಅಂತ ಬಂದಂದ್ರೆ RBIನಿಂದ ಬಂದಾರಂತ್ರಿ ಸರ್ ಅವ್ರು, ಹೆಡ್ ಆಫೀಸ್ನಿಂದ ಬಂದಾರಂತ್ರಿ.
ಎಲ್ಲಿಂದ?
ಹೆಡ್ ಆಫೀಸ್ನಿಂದ ಬಂದೇವು ಅಂತಾರೆ ಸರ್ ಅವ್ರು.
ಎಲ್ಲಿಂದನಾದರೂ ಬರಲಿ, ಮನೆ ಹತ್ರ ಯಾಕೆ ಬಂದು ಅವನು? ಬಂದಮೇಲೆ ಫೋನ್ ಯಾಕೆ ಕಿತ್ಕೋತಾ ಇದ್ದಾನೆ? ಟೈಮ್ ಕೊಟ್ಬಿಟ್ಟು ಹೋಗ್ಬೇಕು ತಾನೆ.
ಟೈಮ್ ಕೊಟ್ರಿ ಈಗ 4 ವಾರ ಕೊಟ್ಟೇವಲ್ಲ ನಾವು ಕಟ್ಟಬೇಕು ನಿಮ್ಗೆ, 4 ವಾರ ಕೊಟ್ಟೇವೆ ಇಲ್ಲಿ ನಿಮ್ಗೆ ಟೈಮ್ ಹಿಂಗೆ ಅಂತಾರೆ ಸರ್.
ಆಯಿತು, ನೋಟಿಸ್ ಕೊಡಕ್ಕೆ ಹೇಳಿ ಅವನಿಗೆ. ನೋಟಿಸ್ ಕೊಡಕ್ಕೆ ಹೇಳಿ ಅವನಿಗೆ.
ಅದೇ ಹೇಳೀನಿ ಸರ್, ನಾಳೆ ವಾರ ಕಟ್ಟ್ರಿ ಅಂತ ಹೇಳಿ ಹೋಗ್ಯಾರ ಸರ.
ಹ್ಞೂ.
ಇಲ್ಲಿ ನಿಮ್ಮ ಕಡೆ ದುಡ್ಡಿಲ್ಲ ಕಟ್ಟಂಗಿಲ್ಲ ನಾವು ಅಂತ ಹೇಳಿದ್ರೆ ಯಾವುದೋ ಪರಿಸ್ಥಿತಿ ಅವ್ರು ಏನಂತಾರೆ, ಈಗ ನಿಮ್ಗೆ 1 ಲಕ್ಷ ರೂಪಾಯಿ ಐತಿ, ನಾವು 50,000 ಮಾಡಿ ಕೊಡ್ತೇವೆ, ಇದ್ರ ಮ್ಯಾಲೆ ಇನ್ಶೂರೆನ್ಸನ್ನ ಯಾವುದೋ ಪೈಸೆ ಕಟ್ ಆಗೋದಿಲ್ಲ ನಿಮ್ಗೆ ಅಂತಂದ್ರೆ ಸರ್ ಅವ್ರು ನಮ್ಗೆ ರೀ.
ಹ್ಞೂ.
ಅದನ್ನ ನಾ ಏನು ಪ್ರಶ್ನೆ ಮಾಡೀನಿ ಸರ್, ಇಷ್ಟು ದಿನ ಹಂಗೆ ಅಂತಿರ್ಕಿಲ್ಲ, ಈಗ ಏನು ರೂಲ್ಸ್ ಬಂದೈತೆ ನಿಮ್ದು ಅಂತ ನಾ ಕೇಳಿದೆ ರೀ.
ಹ್ಞೂ.
ಇಲ್ಲ RBIದಿಂದ ಬಂದಿದ, ನಮ್ಮ ಕಡೆಯಿಂದ ಏನಿಲ್ಲ, ನಾವು ದುಡ್ಯಾಕೆ ಬಂದವ್ರು, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಬೇಕು ನಾವು ಅಂತಾರೆ ಸರ್ ಅವ್ರು.
ಹ್ಞೂ. RBI rules ಬಂದಿದೆಯಂತ ಹಂಗೆ?
ಹಾಂ, RBI rules ಬಂದೈತಂತ್ರಿ ಸರ್ ಅವ್ರಿಗೆ.
ಮನೆ ಮನೆ ಹತ್ರ ಹೋಗು ಅಂತ ಹೇಳಿದ್ಯಾ RBI rules?
ಹ್ಞೂ, ಓಕೆ ಸರ್, ಎಡಿಟ್ರ್ ಮಾಡಿರಿ ಮತ್ತು ಅಮೌಂಟ್ ಕಟ್ಟಾಕೆ ಹೇಳ್ರಿ ಅಂತ ಹೇಳಿ.
ಅವ್ರಿಗೆ ಹೇಳಿ, RBI rules ಅವರು ಮನೆ ಮನೆ ಹತ್ರ ಹೋಗಿ ಅಂತ ಹೇಳಿದ್ಯಂತ, ವಾರ ವಾರಕ್ಕೆ ಹೋಗಿ ಕಲೆಕ್ಷನ್ ಮಾಡ್ಕೊಬಾ ಅಂತ ಹೇಳಿದ್ಯಂತ, RBI rules ನಿಮ್ಮ ಮೊಬೈಲ್ ಕಿತ್ಕೊ ಅಂತ ಹೇಳಿದ್ಯಂತ.
ಹ್ಞೂ ರೀ sir. ಹ್ಞೂ. ಹ್ಞೂ. ಮೊಬೈಲ್ ಜಸ್ಟ್ ಮೊಬೈಲ್ ಕೈಯಾಗ ಹಂಗೆ ಹಿಡ್ಕೊಂಡು ಕುಂತೇನಿ ಸರ್, ನಾ ವಿಡಿಯೋನು ಮಾಡಾತಿದ್ದಿಲ್ಲ. ಈಗ ಮೊಬೈಲ್ ಕೊಡೋಣ ಅಂತ ಹೇಳಿ ತಾವು ಹೋಗೋ ಮಟನು ತಮ್ಮ ಕಡೆ ಇಟ್ಕೊಂಡಾರ ಸರ್ ಅವ್ರು ಮೊಬೈಲ್.
ಅಕ್ಕಪಕ್ಕದಲ್ಲಿ ಯಾರೂ ಇರಲಿಲ್ವಾ ಮೊಬೈಲ್ ಕಿತ್ಕೋಬೇಕಾದ್ರೆ?
ಯಾರೂ ಇದ್ದಿದ್ದಿಲ್ಲ ಸರ್, ನಾ ಒಬ್ಬಾಕೆ ಇದ್ದೆ ರೀ ಮನ್ಯಾಗ ಸರ್.
ಒಬ್ಬಾಕೆ ಇದ್ರಿ.
ಹ್ಞೂ ರೀ. ನಂಬರ್ ಕೊಡ್ರಿ ಸರ್ ಅವ್ರದ್ದು.
ಹ್ಞೂ, ಕೊಡಿ.
ಮ್ಯಾನೇಜರ್ ಅಂತ ಹೇಳಿ ನೋಡಿರಿ ಸರ್, ಅವ್ರ ಜೋಡಿ ಒಬ್ರು ಬಂದಿದ್ರಿ ಬೇರೆ ಸರ್ ಅಂತೇಳಿ, ದೊಡ್ಡ ಸರ್ ಅಂತ ಅವ್ರು.
ಹ್ಞೂ, ಯಾರಾದರೂ ಆಗಲಿ.
ಡಬಲ್ ಹ್ಞೂ ರೀ sir.
ಹ್ಞೂ, ಹೇಳಿ.
99 sir.
99
011
011
41
41
487
48
7.
7. ಏನು ಇವ್ರ ಹೆಸರು?
और सर कैसे उनका सर नाम बोले ना सर, ना ये नंबर को फोन लगा, हमें चाहते हैं अगले सोमवार यहाँ भरना तुम्हें कलेक्शन पॉइंट हमारे घर में से सर, वह सुबह 7 बजे है। ಹಲೋ
ಹಲೋ.
ಹಲೋ, ಮುಂಜಾನೆ ಬೆಳಗ್ಗೆ 7 ಗಂಟೆಗೆ ಐತ್ರಿ ಸರ್ ಸೋಮವಾರ ದಿವ್ಸ ಮೀಟಿಂಗ್ ರೀ.
ಹ್ಞೂ.
ನಂಬರ್ ಅಷ್ಟು ಕೊಟ್ಟು ಹೋಗ್ಯಾರ ಸರ್, ಈ ಫೋನಿಗೆ ಕಾಲ್ ಮಾಡ್ರಿ ಅಂತ. ನೀವು ಮಾತಾಡಿರಿ ಸರ್, ಈ ನಂಬರ್ ಕೊಟ್ಟೇನಲ್ರಿ, ನೀವು ಮಾತಾಡ್ರಿ ಅವ್ರ ಜೋಡಿ.
ಇವ್ರ ಹೆಸರೇನು?
ಅವ್ರ ಹೆಸರು ಈರಣ್ಣ ಅಂತೇಳಿ ಐತೆ ನೋಡಿರಿ ಸರ್, ಈರಣ್ಣ ಅಂತ ಬರ್ತಿದ್ರು ಅವ್ರು ಅಷ್ಟೇ ಗೊತ್ತೈತ್ರಿ, ಇವ್ರು ಬೇರೆ ಸರ್ ಬಂದಾರ ರೀ ಈಗ.
ಹ್ಞೂ, ಓಕೆ, ಆಯಿತು. ನಮ್ಮದು ವೀಡಿಯೋಗಳು ನೋಡ್ತಾ ಇದ್ದೀರಾ ನೀವು?
ವಿಡಿಯೋ ನೋಡಿ ಕೆಲಸ ಕಾಲ್ ನಂಬರ್ ತಗೊಂಡ ಫೋನ್ ಮಾಡಿದ್ದೆ ಸರ್. ನೀವು 3 ದಿವಸ ಆಯ್ತು ರೀ ನಿಮ್ಗೆ ಫೋನ್ ಹಚ್ಚಾಕತ್ತ, ರಿಸೀವ್ ಮಾಡಾಕತ್ತಿಲ್ಲ ರೀ.
ಹ್ಞೂ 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 ಆಯಿತು, ಮಾತಾಡ್ತೀನಿ ರೀ. ಅದೇನು ಕಾನೂನಿದೆ ಕೇಳ್ತೀನಿ ಅವ್ರ. ಹ್ಞೂ ಹ್ಞೂ
ಹಾಂ, ಆಯ್ತು ಆಯ್ತು. ಹಾಂ, ಈಗ ಹೇಳ್ರಿ ಸರ್, ನೀವು ಆಶ್ರಯ ನಗರ ಜನತಾ ಪ್ಲಾಟ್ ಬೈಲಹೊಂಗಲ ಅಂತ ಹೇಳ್ರಿ, 20 ಮಂದಿ ಕಲೆಕ್ಷನ್ ಐತಂತ ಅಲ್ಲೇ ಹೋಗಿ ನೀವು ಹಿಂಗೆ ಯಾಕೆ ಮಾಡಾಕತ್ತೀರಿ? ಇದ್ದವ್ರು ಕಟ್ಟಿರೂ ಕಟ್ಟಿಸ್ಕೊಳ್ರಿ ಸರ್, ಕಟ್ಟ 100 ಆದ್ರೂ ಕಟ್ರಿ ಅಂತಾರೆ, ಕಟ್ಟಿರೂ ಅವ್ರಿಗೆ ಇದಿಲ್ಲ ರೀ.
ಹ್ಞೂ.
ಕಟ್ಟಬೇಕಾದ್ರೆ ನೀವು ಬೇರೆದವ್ರ ಅಮೌಂಟನ್ನು ತೊಗೊಂಡಿರ್ತೀರಿ, ನಿಮ್ಮನ್ನು ತೊಗೊಂಡಿರ್ತೀರಿ, ಕಟ್ಟುದಿಲ್ಲ ಯಾಕೆ ನೀವು? ನಿಮ್ಮ ಗೌರ್ಮೆಂಟ್ನಿಂದ ಮೇಲ್ಗಡೆಯಿಂದ ಏನು ನಿಮ್ಗೆ ನೋಟಿಸ್ ಬರ್ತಾವೆ, ಆಗ ಏನು ಮಾಡ್ತೀರಿ? ಕಟ್ಟುದಂತ ನಿಮ್ಗೆ ಬಿಟ್ಟಿದ್ದಲ್ಲ ಒಟ್ಟು ಹೇಳಿದ್ದೇನೆ ಸರ್ ನಾ, ಬೇರೆದವ್ರಿಗೆ ಸಮಸ್ಯೆ ಆಗ್ತೈತೆ ನಿಮ್ಮಿಂದ ಅಂತಾರೆ ಅವ್ರು ನಿಮ್ಗೆ.
ನೋಟಿಸ್ ಕಳಿಸು ಅಂತಾನೆ ಅವನಿಗೆ, ನೋಟಿಸ್ ಕಳಿಸು. ಹ್ಞೂ, ನೋಟಿಸ್ ಕಳಿಸು ಅವನಿಗೆ ಅಷ್ಟೇ. ಏನು ಅವೆಲ್ಲ ಬೇಡ, ನನಗೆ ಸಮಸ್ಯೆ ಆದರೆ ನಾನೇ ತಗೊಳ್ಬೇಕು.
ಹಾಂ ಹ್ಞೂ ಹ್ಞೂ ಸರ.
ಹ್ಞೂ, ಆಯಿತು, ಮಾತಾಡ್ತೀನಿ ಬಿಡಿ.
ಹ್ಞೂ, ಹಾಂ, ಆಯ್ತು ಸರ್.